ಪೂಜಾ ಸನ್ಮಾನ್ಯ ಸಭಾಧ್ಯಕ್ಷರೇ ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ಕುವೆಟ್ಟು ಗ್ರಾಮದ ಸಂಬೋಳ್ಯದಲ್ಲಿ ನೆಲೆಸಿರುವಂತಹ ಹದಿನೈದು ವರ್ಷದ ಒಂಬತ್ತನೇ ತರಗತಿಯ ಬಾಲಕ ಸುಮಂತ್ ಅವರು ತನುಪೂಜೆಗೆ ತೆರಳಿರುವಂತಹ ಸಂದರ್ಭದಲ್ಲಿ ಮನೆಯ ಸಮೀಪದ ಕೆರೆಯಲ್ಲಿ ಶವವಾಗಿ ಆಗಿರುವಂತಹ ಕುರಿತು ತನಿಖೆ ನಡೆಸುವ ಪ್ರಗತಿಯ ಕುರಿತು ಸನ್ಮಾನ್ಯ ಗೃಹ ಸಚಿವರ ಗಮನವನ್ನು ಸೆಳೆಯ ಬಯಸುತ್ತೇನೆ ಹರೀಶ್ ಪುಂಜ ಅವರು ಬಹಳ ಗಂಭೀರವಾದಂತ ಪ್ರಶ್ನೆಯನ್ನು ಕೇಳಿದ್ದಾರೆ ಒಬ್ಬ ವಿದ್ಯಾರ್ಥಿ ಹದಿನೈದು ವರ್ಷದ ಬಾಲಕ ಸುಮಂತ್ ಅಂತ ಅವನು ಬೆಳಿಗ್ಗೆ ಶಾಲೆಗೆ ಹೋಗ್ತಾ ಹೋದವನು ಮನೆಗೆ ಬರೋದಿಲ್ಲ ಅವನು ಕಾಣೆಯಾಗಿದ್ದಾನೆ ಅಂತ ಹೇಳಿ ಸುಬ್ರಹ್ಮಣ್ಯ ಅವರು ಒಂದು ಕಂಪ್ಲೇಂಟನ್ನು ಕೊಡ್ತಾರೆ ಅವನ ತತ್ಕ್ಷಣ ಪೊಲೀಸ್ನವರು ಕಾರ್ಯಪ್ರವೃತ್ತಿ ಮಾಡಿ ಅವರು ಹುಡುಕುವಷ್ಟರಲ್ಲಿ ಅವರು ಅಲ್ಲಿ ಏನದು ಇದು ಬಾವಿಯಲ್ಲ ಬಾವಿ ಕೆರೆ ಕೆರೆಯಲ್ಲಿ ಬಿದ್ದು ಮೃತದೇಹ ಪತ್ತೆಯಾಗಿರುತ್ತೆ ಈಗಾಗಲೇ ನಾವು ಅದಕ್ಕೆ ಕ್ರಮ ತಗೊಂಡಿದ್ವಿ ತತ್ತಕ್ಷಣ ಅದಕ್ಕೆ ನಾಲ್ಕು ಟೀಮ್ ಮಾಡಿ ಯಾಕೆಂದ್ರೆ ಅವನು ತಲೆಗೆ ಪೆಟ್ಟು ಬಿದ್ದಿರುತ್ತೆ ಅಂತ ಹೇಳಿ ರಿಪೋರ್ಟ್ ಆಗಿದೆ ತಲೆಗೆ ಪೆಟ್ಟು ಬಿದ್ದಿದೆ ಅಂದರೆ ಇಲ್ಲ ಯಾರಾದರೂ ಹೊಡೆದಿರಬೇಕು ಇಲ್ಲ ಅವನು ಇಲ್ಲ ಯಾವುದಾದ್ರೂ ರೀತಿಯಲ್ಲಿ ಬಿದ್ದು ಅಥವಾ ಏನಾರು ಆಗಿರಬೇಕು ಅದಕ್ಕೆ ನಾವು ಈಗಾಗಲೇ ನಾಲ್ಕು ಟೀಮ್ಗಳನ್ನು ಮಾಡಿ ಪತ್ತೆ ಹಚ್ಚೋ ಕೆಲಸವನ್ನು ಮಾಡ್ತಾ ಇದ್ದೇವೆ ನನಗನ್ಸುತ್ತೆ ಸತ್ಯ ಹೊರಗಡೆ ಬರುತ್ತೆ ಇದೇನಾದರೂ ಒಂದು ವೇಳೆ ಮರ್ಡರ್ ಆಗಿದ್ರೆ ಅವರನ್ನ ಹಿಡಿತಕ್ಕಂಥ ಕೆಲಸವನ್ನು ಮಾಡ್ತೇವೆ ಅವ್ರ ಮೇಲೆ ಕಾನೂನು ಪ್ರಕಾರ ಏನು ಕ್ರಮ ತಗೋಬೇಕು ತಗೋಬೇಕಂದ್ರೆ ಈಗಾಗಲೇ ನಾವು ರಿಜಿಸ್ಟರ್ ಮಾಡಿರೋದು ಕೊಲೆ ಅಂತನೂ ಕೂಡ ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ ಐ ನಲ್ಲಿ ಈಗ ಹೊಸ ಬಿ ಎನ್ ಎಸ್ ಎಸ್ ಏನು ಬಂದಿದೆ ಅದರ ಪ್ರಕಾರ ಒನ್ ನಾಟ್ ತ್ರೀ ಒನ್ ನಾಟ್ ತ್ರೀ ಒನ್ನಲ್ಲಿ ನಲ್ಲಿ ರಿಜಿಸ್ಟರ್ ಮಾಡಿದ್ದಾರೆ ಅದನ್ನ ಪತ್ತೆ ಹಚ್ಚತೀವಿ ಮಾನ್ಯ ಬಾಬು ಹುಡುಗ ಅವತ್ತು ಬೆಳಿಗ್ಗೆ ಸುಮಾರು ಬೆಳಿಗ್ಗೆ ಧನು ಪೂಜೆ ಅಂತ ನಡೀತದೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ದೇವಸ್ಥಾನದಲ್ಲಿ ಬೆಳಿಗ್ಗೆ ಬೆಳಿಗ್ಗೆ ತೆರಳಿರ್ತಕ್ಕಂಥ ಹುಡುಗ ನಾಪತ್ತೆ ಆಗಿರತಕ್ಕಂಥದ್ದು ಆ ಹುಡುಗ ಒಬ್ಬ ಯುವ ವಿಜ್ಞಾ ವಿಜ್ಞಾನಿಯಾಗಿ ಬಹಳ ಹೆಸರನ್ನು ಮಾಡಿರ್ತಕ್ಕಂಥವನು ಇದೇ ಬರುವ ಫೆಬ್ರವರಿಗೆ ಅವನು ಅಹಮದಾಬಾದ್ ಅಲ್ಲಿ ನಡೆಯತಕ್ಕಂಥ ಅಂತಾರಾಷ್ಟ್ರೀಯ ಸ್ಪರ್ಧೆಯಲ್ಲಿ ಸಹ ಭಾಗವಹಿಸ್ಲಿಕ್ಕೆ ಇರತಕ್ಕಂಥ ಹುಡುಗ ಆಗಿದ್ದ ರೇಷ ನಾನು ಸನ್ಮಾನ್ಯ ಗೃಹ ಸಚಿವರ ಹತ್ರ ವಿನಂತಿ ಮಾಡ್ತೇನೆ ಇದು ಕೇವಲ ಒಂದು ಹುಡುಗನ ಸಾವಿನ ತನಿಖೆಯ ಸಂದರ್ಭ ಅಲ್ಲ ಇಡೀ ಜಿಲ್ಲೆಯ ಜನ ಮತ್ತು ತಾಲೂಕಿನ ಜನ ಇದರ ಬಗ್ಗೆ ಬಹಳ ಆತಂಕವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಯಾಕೆಂತ ಹೇಳಿದ್ರೆ ಇಷ್ಟು ಸಣ್ಣ ಪ್ರಾಯದ ಹುಡುಗನ ಮೃತದೇಹ ಸಿಕ್ಕಿದ ನಂತರ ಇದರ ಸೂಕ್ತ ತನಿಖೆ ಆಗಬೇಕು ಮತ್ತೆ ಸತ್ಯ ಸತ್ಯದ ಏನಿದೆ ಜನರಿಗೆ ತಿಳಿಬೇಕೆನ್ನುವಂತಹ ಆತಂಕದಲ್ಲಿ ಜನ ಇದ್ದಾರೆ ಮತ್ತು ಆ ಕುಟುಂಬದ ಸದಸ್ಯರನ್ನು ಸಹ ನಾನು ಸಹ ಭೇಟಿ ಮಾಡಿದ್ದೆ ಅವತ್ತು ಮೃತ್ಯು ಆದಂತಹ ಸಂದರ್ಭದಲ್ಲೂ ನಾನು ಸ್ಥಳಕ್ಕೆ ಭೇಟಿಯನ್ನು ಕೊಟ್ಟಿದ್ದೆ ಸನ್ಮಾನ್ಯ ಗೃಹ ಸಚಿವರೇ ನಾನು ನನ್ನ ತಾಲೂಕಿನ ಎಲ್ಲ ಬಂದ್ ಜನರ ಪರವಾಗಿ ಮತ್ತು ಅವರ ಕುಟುಂಬದ ಪರವಾಗಿ ಸರ್ಕಾರದ ಗೃಹ ಇಲಾಖೆಯ ಸಚಿವರ ನಾನು ವಿನಂತಿ ಮಾಡ್ತೇನೆ ದಯವಿಟ್ಟು ಆದಷ್ಟು ಬೇಗ ಇದಕ್ಕೊಂದು ನ್ಯಾಯವನ್ನು ದೊರಕಿಸಿಕೊಡಬೇಕು ಮತ್ತೆ ಸತ್ಯಾಸತ್ಯತೆ ಏನಿದೆ ಎನ್ನುವಂಥದ್ದು ಸಮಾಜಕ್ಕೆ ತಿಳಿಸ್ತಕ್ಕಂಥ ಪ್ರಾಮಾಣಿಕ ಕೆಲಸವನ್ನು ಪೊಲೀಸ್ ಇಲಾಖೆ ಗೃಹ ಇಲಾಖೆ ಮೂಲಕ ಮಾಡಬೇಕೆನ್ನುವಂತಹ ವಿನಂತಿಯನ್ನು ಈ ಸಂದರ್ಭದಲ್ಲಿ ಮಾಡ್ತೇನೆ ಮೊನ್ನೆ ಅಧ್ಯಕ್ಷರೇ ಇದು ಬಹಳ ಗಂಭೀರವಾದಂತ ವಿಷಯ ಹತ್ತೊಂಬತ್ತು ಹದಿನೈದು ವರ್ಷದ ಬಾಲಕ ಈ ರೀತಿ ಶಾವನ್ನ ಹಾಕಿದ್ದಾನೆ ಅಂತ ಹೇಳಿದ್ರೆ ಖಂಡಿತವಾಗಿ ಇದು ಬಹಳ ಗಂಭೀರವಾಗಿರ್ತಕ್ಕಂಥ ವಿಷಯ ಇದನ್ನು ನಾವೇನು ಲಘುವಾಗಿ ತಗೊಂಡಿಲ್ಲ ಅದಕ್ಕೆ ಈಗಾಗಲೇ ನಾಲ್ಕು ತಂಡಗಳನ್ನು ಮಾಡಿದ್ದೇವೆ ತಮ್ಮ ಸಲಹೆಯನ್ನು ಕೂಡ ತಮ್ಮ ತಮ್ಮನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ನಾನು ಪೊಲೀಸ್ ನಮ್ಮ ಇಲಾಖೆಯವರಿಗೆ ಸೂಚನೆಯನ್ನು ಕೊಡ್ತೇನೆ ಆದಷ್ಟು ಶೀಘ್ರವಾಗಿ ಪತ್ತೆ ಹಚ್ಚಬೇಕು